ಎಸ್ಪೆಷಲಿ ಸಿನಿಮಾ ರಂಗದಲ್ಲಿ ನಾವು ಯಾರೋ ಪರಿಚಯ ಮಾಡಿದ್ರು, ಇಂಡಸ್ಟ್ರಿನಲ್ಲೇ ತಂದೆನೋ ತಾಯಿನೋ ಇನ್ನೊಬ್ರು ಯಾರೋ ಇದ್ರು, ಅವ್ರ ಪರಿಚಯ ಒಂದು ವೇಳೆ ಮಾಡಿದ್ರು ಕೂಡ ಆತನಲ್ಲಿ ಶಕ್ತಿ ಇಲ್ಲದೆ ಹೋದರೆ, ಆತನಲ್ಲಿ ಒಂದು ವಿಭಿನ್ನತೆ ವಿಶಿಷ್ಟವಾದ ಶೈಲಿ ಇಲ್ಲದೆ ಹೋದರೆ ಅದನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹಾಂ. ಹೌದು. ಹ್ಮ್.
ಜೊತೆಗೆ ಜನ ಮೆಚ್ಚಬೇಕು.
ಹೌದು ಹೌದು ಹೌದು.
ತಂದೆಯ ಪ್ರಭಾವ ಅದು ನಾನು ಮೊದಲಿಂದನೂ ಬ್ರೇಕ್ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ. ಹಾಂ.
ಯಾಕೆಂತಂದರೆ ಅವರ ಛಾಯೆ ನನ್ನಲ್ಲಿ, ಅವರ ಪರ್ಸನಾಲಿಟಿ, ಅವರ ಶರೀರ ಮತ್ತು ಶಾರೀರ ಎಲ್ಲವೂ ಕನ್ನಡ ಚಿತ್ರರಂಗಕ್ಕೆ ಗೊತ್ತಿದೆ.
ಹಾಂ. ಗೊತ್ತಿದೆ, ಹೌದು.
ಅವರ ಮಗನೇ ನಾನು.
ಹ್ಮ್ ಹ್ಮ್.
ಎಷ್ಟೋ ಸಮಯ ನಾನು ಲುಕ್ಸಲ್ಲಿ ಈಗಿನ ಇದರಲ್ಲಿ ನೋಡಿದಾಗ ಹಂಗೆ ಕಾಣ್ತೀಯ, ಅಪ್ಪನ ಥರನೇ ಕಾಣ್ತೀಯ.
ಹಾಂ.
ಸೊ ಹೇಗೂ ಕಂಡೇ ಕಾಣ್ತೀನಿ ಅನ್ನೋದು ನನಗೆ ಗೊತ್ತಿತ್ತು ಮೊದಲು.
<chuckles> ಹೌದು ಹೌದು.
ಆ ಎತ್ತರ, ಆ ದನಿ, ಆ ಇದು ನಿಲುವು ಅದೆಲ್ಲ ಅವರಿಂದನೇ ನನಗೆ ಸಿಕ್ಕಿದ್ದು.
ಹ್ಮ್.
ಬಟ್ ನಾನು ಕೆಲವು ಪಾತ್ರಗಳನ್ನು ಮೊದಲಿಂದನೂ ಸ್ವಲ್ಪ ಭಿನ್ನ ರೀತಿಯಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಹೋಗಿ, ಆಮೇಲೆ ಅವ್ರಿಗೆ ಅವರು ಒಬ್ಬ ಪ್ರೊಫೆಸರ್ ಥರನೇ ಕಾಣ್ತಾ ಇದ್ರು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರದ ಪಾತ್ರಗಳನ್ನೇ ಅವ್ರಿಗೆ ಕೊಡ್ತಾ ಬಂದರು.
ಹೌದು ಹೌದು.
ಒಬ್ಬ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರು, ಅಥವಾ ಒಬ್ಬ ಜಡ್ಜು, ಕಾಲೇಜ್ ಪ್ರಿನ್ಸಿಪಾಲು ಅಥವಾ ಚೀಫ್ ಮಿನಿಸ್ಟರು, ಭಾಳ ಘನತೆ ಗಾಂಭೀರ್ಯ ಇರುವಂಥ ಪಾತ್ರಗಳೇ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು. ಹೌದು ಹೌದು.
ಎಲ್ಲೋ ಅಲ್ಲೊಂದು ಇಲ್ಲೊಂದು ಖಳನಾಯಕನ ಪಾತ್ರ ಮಾಡಿದರೆ ಬಿಟ್ಟರೆ ಮೋಸ್ಟ್ ಆಫ್ it ಭಾಳ ಘನತೆ ಗಾಂಭೀರ್ಯ ಇರೋ.
ಹೌದು ಹೌದು. ಹೌದು.
ನಾನು ಎಲ್ಲ ಥರದ ಪಾತ್ರಗಳಿಗೂ ನಾನು ಬಿಚ್ಕೊಂಡೆ.
ಹ್ಮ್ ಹ್ಮ್.
ಅದು ಖಳನಾಯಕನ ಪಾತ್ರಗಳು ಆಗ್ಬೋದು, ಅಗೇನ್ ಅದರಲ್ಲಿ ವೇರಿಯೇಷನ್ಸ್ ತರಲೇಬೇಕು ಅಂತ ಯೋಚನೆ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಂಕಲ್ ಈಗ ಸಂಜು ವೆಡ್ಸ್ ಗೀತಾ ಪಾತ್ರ ಆಗ್ಬೋದು, ಭೀಮಾ ತೀರದಲ್ಲಿನ ಪಾತ್ರ ಆಗ್ಬೋದು, ಎಲ್ಲ ವೆರೈಟೀಸು.
ಹಾಂ. ಹಾಂ. ಹೌದು.
ನಾನು ಇಷ್ಟು ಏನು ಖಳನಾಯಕನ ಪಾತ್ರಕ್ಕೆ ರೆಸ್ಟ್ರಿಕ್ಟ್ ಆಗಬೇಕು ಅಂತ ನಾನು ಯೋಚನೆ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನಿತ್ತು, ಆ ದನಿಯಲ್ಲೂ ಕೂಡ ಒಂದಷ್ಟು ಪಾತ್ರಗಳಿಗೆ ತಕ್ಕಂತೆ ಅದನ್ನು ಬಳಸೋದಕ್ಕೆ ಶುರು ಮಾಡಿದೆ.
ಹಾಂ. ಹೌದು.
ನನಗೇನಿದೆ ದೈವದತ್ತವಾಗಿ ತಂದೆ ತಾಯಿಯಿಂದ ಬಂದಿರೋ ಫೀಚರ್ಸ್ ಏನಿದೆ ಅದನ್ನು ಪಾತ್ರಗಳಿಗೆ ತಕ್ಕಂತೆ ಬಳಸ್ತಾ ಹೋದೆ.
ಹ್ಮ್ ಹ್ಮ್ ಹ್ಮ್.
ಮೊದಲಿಂದನೂ ಅದಿತ್ತು ನನಗೆ. ಎಲ್ಲೂ ನಾನು ನಮ್ಮ ತಂದೆ ಥರನೇ ಆ್ಯಕ್ಟ್ ಮಾಡ್ತೀನಿ ಅಂತ ಆಗಬಾರ್ದು, ಆ ರೀತಿಲಿ ನಾನು ತಲುಪಿದ್ರೆ ನನ್ನ ಕೆರಿಯರು ಯಾವತ್ತೂ ಮೊಟಕಾಗ್ಬಿಡ್ತಿದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು ಹೌದು ಹೌದು.
ತಂದೆ ದೊಡ್ಡ ಪ್ರಭಾವನೆ, ಬಟ್ ಅವರು ಮಾಡ್ದಂಗೆ ನಾನು ಅಭಿನಯಿಸ್ಬಿಟ್ರೆ ನಾವು ಇಷ್ಟು ದೂರ ಇಷ್ಟು ದಾರಿನ ಕ್ರಮಿಸೋದಕ್ಕಾಗ್ತಾ ಇರಲಿಲ್ಲ.
ಹ್ಮ್. ಹೌದು. ಬರ್ಲಿ. <chuckles>
ಸೊ ಅದೊಂದು. ಆಮೇಲೆ ಇನ್ನೊಂದು ನಿಮ್ಗೆ ಹೇಳಬೇಕು ಅಂತಂದರೆ, ಎಸ್ಪೆಷಲಿ ಸಿನಿಮಾ ರಂಗದಲ್ಲಿ ನಾವು ಯಾರೋ ಪರಿಚಯ ಮಾಡಿದ್ರು, ಇಂಡಸ್ಟ್ರಿನಲ್ಲೇ ತಂದೆನೋ ತಾಯಿನೋ ಇನ್ನೊಬ್ರು ಯಾರೋ ಇದ್ರು, ಅವ್ರ ಪರಿಚಯ ಒಂದು ವೇಳೆ ಮಾಡಿದ್ರು ಕೂಡ ಆತನಲ್ಲಿ ಶಕ್ತಿ ಇಲ್ಲದೆ ಹೋದರೆ, ಆತನಲ್ಲಿ ಒಂದು ವಿಭಿನ್ನತೆ ವಿಶಿಷ್ಟವಾದ ಶೈಲಿ ಇಲ್ಲದೆ ಹೋದರೆ ಅದನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹಾಂ. ಹೌದು. ಹ್ಮ್.
ಜೊತೆಗೆ ಜನ ಮೆಚ್ಚಬೇಕು.
ಹೌದು ಹೌದು.
ಜನ ಮೆಚ್ಚಿ ಏನೋ ಅವ್ರು ಮೆಚ್ಚಿದಾಗಲೇ ನಮ್ಗೆ ಅವಕಾಶಗಳು ಬರೋದು.
ಹ್ಮ್
ಸೊ ಹಾಗಾಗಿ ಯಾರೋ ನಮ್ಮಪ್ಪ, ಯಾರೋ ನಮ್ಮಮ್ಮ ಆಳದವರು ಅಂತ ಇದುವರೆಗೂ ಯಾವ ಉದಾಹರಣೆನೂ ಇಲ್ಲ ಹಾಗೆ ಬೆಳೆದಿರೋದು.
ಹ್ಮ್ ಹ್ಮ್ ಹ್ಮ್. ಅದು
ಸೊ ನಮ್ಮಲ್ಲೇನೋ ಒಂದು ವಿಶಿಷ್ಟವಾದ ಶೈಲಿಯೋ ಗುಣವೋ ಇನ್ನೊಂದು ನಾವು ಪಾತ್ರದ ಮುಖಾಂತರ ತಲುಪಿದಾಗ ನಮ್ಗೆ ಅವಕಾಶಗಳು ಬರುತ್ತೆ ಹೊರತು ಇಂಥವ್ರ ಮಗ ಇಂಥವ್ರ ಮಗಳು ಅಂತ ಬರಲ್ಲ.
ಪ್ರೇಕ್ಷಕನಾದವನು ಕಲಾವಿದನ ಕಲೆಯನ್ನು ನೋಡ್ತಾನೆ ಹೊರತು ಯಾರ ಮಗ ಯಾರು ಅಂತ ಖಂಡಿತವಾಗೂ ನೋಡಲ್ಲ.
ಖಂಡಿತ ಖಂಡಿತ.
ಹೌದು
ನನಗೆ ಈ ನೆಪೋಟಿಸಮ್ದೆಲ್ಲ ನಡೀತಾ ಇರುತ್ತಲ್ಲ, ನನಗೆ ಬಹಳ ಆಶ್ಚರ್ಯ ಆಗುತ್ತೆ.
ಹೌದು.
ಎಲ್ಲೋ ಒಂದೋ ಎರಡೋ ಸಿನಿಮಾ ಹೌದು ಇವರ ಮಗ ಅಂತನೋ ದೊಡ್ಡ ದೊಡ್ಡ ಸ್ಟಾರ್ಗಳ ವಿಚಾರವಾಗಿ ಅವರ ಮಕ್ಕಳು ಎಲ್ಲ ಬರ್ತಾ ಇರ್ತಾರೆ.
ಹ್ಮ್ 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 ಹ್ಮ್.
ಏನೋ ಹಿಂದಿ ಚಿತ್ರರಂಗದಲ್ಲಿ ಜಾಸ್ತಿ ಮಾತುಕತೆ ಆಗುತ್ತಿದ್ದು.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಬಟ್ ಸಸ್ಟೆನೆನ್ಸ್ ಬಹಳ ಕಷ್ಟ ಇದೆ. ಇಂಥವ್ರ ಮಕ್ಕಳು ಅವ್ರ ಮಕ್ಕಳು ಅಂತ ಅನ್ನೋ ಕಾರಣಕ್ಕೆ ಇಲ್ವ ಜಾಸ್ತಿ ದಿವಸ ಉಳಿಯೋದಿಲ್ಲ.
ಹೌದು ಹೌದು ಹೌದು. ಅದು ತೆಲುಗು ಮತ್ತು ಹಿಂದಿಲಿ ಒಂದಿಷ್ಟು ಅಂದ್ರೆ ಜನರೇಷನಲ್ ಆಗಿ ಬೆಳ್ಕೊಂಡ್ ಅವರು ಹೌದು ಹೌದು ಹೌದು.
ಒಂದ್ ವೇಳೆ ಆಗಿದ್ರು ಕೂಡ ಅವರು ಹಿಟ್ಸ್ ಕೊಡ್ಬೇಕು, ಜನಕ್ಕೆ ಹತ್ರ ಆಗ್ಬೇಕು.
ಅಲ್ಲ, NTR family ನಾವು ನೋಡಿದ್ರೆ ಈಗ ಜೂನಿಯರ್ NTR ಬರೋ ತನಕ ಅವ್ರ ಫ್ಯಾಮಿಲಿ ತುಂಬಾ ಕಷ್ಟಪಟ್ಟಿದೆ.
ಹಾ ಹೌದು ಹೌದು. ಅಂಡ್ ಜೂನಿಯರ್ NTR ಅವರು ಕೂಡ ಒಳ್ಳೆ ಕಲಾವಿದರು.
ಹೌದು, ಹಾಗಾಗಿ ಈಗ ಅವ್ರ ನೆಲೆ ನಿಂತರು ಅಲ್ಲಿ ತುಂಬಾ.
ಹಾ, ಬಾಲಕೃಷ್ಣ ಅವರು ಅದ್ಭುತವಾದ ಕಲಾವಿದರು.
ಹೌದು.
ಸೊ ಅವರಲ್ಲಿ ತಂದೆಯನ್ನ ಏನು ತಂದೆಯಷ್ಟು ಎತ್ತರದಲ್ಲಿ ಇಲ್ಲದೆ ಹೋದ್ರು ಅವರೆಲ್ಲ ಒಂದು ಕಾಲಕ್ಕೆ ಕನ್ನಡದಲ್ಲಿ ಅಣ್ಣವರು, ಆಮೇಲೆ ಆ ಕಡೆ MG Ramachandran ಅವರು, ಈ ಕಡೆ NT Ram ಎಲ್ಲ ದೊಡ್ಡ ಹೆಸರುಗಳು.
ಹ್ಮ್ ಹ್ಮ್. ಹೌದು, ಲೆಜೆಂಡರಿ. ಹೌದು ಹೌದು. ದೊಡ್ಡ ಹೆಸರು, ಹೌದು.
ಅವರೆಲ್ಲ ಮೇರು ಪರ್ವತ, ಅವರ ಹತ್ರ ಕಲ್ದಿದ್ರು ಇವರೆಲ್ಲನೂ ಅವ್ರವ್ರದೇ ಶೈಲಿಯಿಂದ ಗೆದ್ದವರು, ಜನಮೆಚ್ಚುಗೆಯನ್ನ ಪಡ್ಕೊಂಡವರು.
<laughs> ಹಾ, ಹೌದು ಹೌದು. ಹ್ಮ್ ಹ್ಮ್.
ಪಡ್ಕೊಳ್ಳದೆ ಹೋಗಿದ್ರೆ ದೊಡ್ಡ ಇನ್ನಿಂಗ್ಸ್ಗಳು ಯಾರೂ ಆಡೋದಕ್ಕಾಗ್ತಿರ್ಲಿಲ್ಲ.
ಹಾಡು ಖಂಡಿತ ಖಂಡಿತ.